ಓಕೆ, ಸೊ ಇದ್ರದ್ದು ಸಿಂಪಲ್ ಪಾಸ್ಟ್ ಟೆನ್ಸಲ್ಲಿ ಎಸ್ ನೋ ಕ್ವೆಶ್ಚನ್ ಅಂತ ಕೇಳೋದನ್ನ ಅದಕ್ಕೆ ಸ್ಟ್ರಕ್ಚರ್ ಏನು, ಮೇನ್ ಸ್ಟ್ರಕ್ಚರ್ ಏನು? ಸೊ ನೋಡಿ, ಇದು ತುಂಬ ಇಂಪಾರ್ಟೆಂಟು. ಈ ಒಂದು ಸ್ಟ್ರಕ್ಚರ್ ನಿಮಗೆ ಸಾಕು, ಸೆಂಟೆನ್ಸ್ ಫಾರ್ಮುಲಾ ಸಾಕು, ಇದು ಒಂದೇ ಒಂದು ಫಾರ್ಮುಲಾ ಸಾಕು ನಿಮಗೆ, ತುಂಬ ಸೆಂಟೆನ್ಸ್ ಮಾಡ್ಬೋದು ಇದರಲ್ಲಿ, I mean questions ಮಾಡ್ಬೋದು. ಆಮೇಲೆ ಅದಕ್ಕೆ ಅರ್ಥ ಯಾವ ಟೆನ್ಸಲ್ಲಿ ಇದೆ ಅಂತ ನಮಗೆ ಗೊತ್ತಾಗುತ್ತೆ, ಇನ್ನೊಬ್ರು ಕೇಳ್ತಾ ಇರೋದು ಯಾವ ಟೆನ್ಸಲ್ಲಿ ಇದೆ ಅಂತ ಗೊತ್ತಾಗುತ್ತೆ. ಓಕೆ, ಆಮೇಲೆ ಅದಕ್ಕೆ ಯಾವ ಥರ ಉತ್ತರ ಕೊಡಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅಫ್ಕೋರ್ಸ್ ಪ್ರಶ್ನೆ ಯಾವ ಟೆನ್ಸಲ್ಲಿ ಇರುತ್ತೆ ಅದೇ ಟೆನ್ಸಲ್ಲೇ ನಾವು ಉತ್ತರ ಕೊಡಬೇಕು ಅಲ್ವಾ? ಉದಾಹರಣೆಗೆ ನೀವು ಬೆಳಗ್ಗೆ ತಿಂಡಿ ತಿಂದ್ರಾ ಅಂತ ಕೇಳಿದ್ರೆ, ನಾನು ಡೈಲಿ 8 ಗಂಟೆಗೆ ತಿಂಡಿ ತಿಂದ್ಬಿಡ್ತೀನಿ ಅಂತ ಹೇಳೋದು ಸರಿನಾ? ನೀವೇನು ಹೇಳಬೇಕು? ಬೆಳಗ್ಗೆ ತಿಂಡಿ ತಿಂದೆ, ಇಲ್ಲ ತಿಂಡಿ ತಿನ್ನಲಿಲ್ಲ, ಇವೆರಡರಲ್ಲಿ ಯಾವ್ದಾದ್ರು ಒಂದೇ ಹೇಳ್ತೀರಾ ಹೊರತು ನಾನು ಡೈಲಿ ಇಲ್ಲ ಬೆಳಗ್ಗೆ ತಿಂಡಿ ತಿಂದ್ರಾ, ಇಲ್ಲ ನಾಳೆ ಬೆಳಗ್ಗೆ ತಿಂಡಿ ತಿಂತೀನಿ, ಇಲ್ಲ ನಾನು ಡೈಲಿ 8 ಗಂಟೆಗೆ ತಿಂಡಿ ತಿನ್ನೋದು, ಈ ಥರ ಹೇಳೋದು ಭಾಳ ಕಡಿಮೆ. ಅಂದರೆ ಅದು ಸರಿನೂ ಅಲ್ಲ. ಪ್ರಶ್ನೆ ಏನು? ಪ್ರಶ್ನೆಗೆ ಉತ್ತರ ಪ್ರಿಸೈಸ್ ಆಗಿರಬೇಕು. ಪ್ರಿಸೈಸ್ ಅಂದರೆ ಸರಿಯಾಗಿ ಅಚ್ಚುಕಟ್ಟಾಗಿರಬೇಕು. ತಿಂಡಿ ತಿಂದ್ರಾ? ಇಲ್ಲ ನಾನು ತಿಂದಿಲ್ಲ. ಹೌದು ನಾನು ತಿಂಡಿ ತಿಂದೆ. ಇವತ್ತು ಶಾಲೆಗೆ ಹೋದ್ಯಾ? ಇವತ್ತು ಶಾಲೆಗೆ ಹೋದೆ. ಇಲ್ಲ ನಾನು ಹೋಗಲಿಲ್ಲ. ಇದು ಸ್ಟ್ರೈಟ್ ಆನ್ಸರ್ಸ್. ಸೊ ಪ್ರಶ್ನೆ ಯಾವ ಟೆನ್ಸಲ್ಲಿದೆ ಅಂತ ನಿಮಗೆ ಗೊತ್ತಾದರೆ ಅದೇ ಟೆನ್ಸಲ್ಲೇ ಆನ್ಸರ್ ಮಾಡೋಕ್ಕೆ ನಮಗೆ ಈಸಿ ಆಗುತ್ತೆ. ಉದಾಹರಣೆಗೆ, did you go to school today? Did you go to school today? Yes, I went to school. ಅಂದರೆ ಗೋದು ವೆಂಟ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು
ಅಂತ ಆಲ್ರೆಡಿ ಗೊತ್ತಿರಬೇಕು. Okay, did you cook food today? ಇವತ್ತು ಅಡುಗೆ ಮಾಡಿದ್ರಾ? Yes, I cooked ಅಷ್ಟೇ. ಸೊ did ಹಾಕಿದಾಗ ಪಾಸ್ಟೇ ಕೇಳ್ತಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ. ಓಕೆ, ಸೊ ಅದಕ್ಕೆ ನಮಗೆ ಸ್ಟ್ರಕ್ಚರು ಗೊತ್ತಿರೋದು ಬಹಳ ಒಳ್ಳೆಯದು. ಈಗ ನೋಡಿ, ಇಲ್ಲಿ ಸಿಂಪಲ್ ಪಾಸ್ಟ್ದು ಸ್ಟ್ರಕ್ಚರ್ ನೋಡಿ, ಏನಿಲ್ಲ, ಸೇಮ್ ಅದೇ ಥರನೇ ಇರುತ್ತೆ. ಸಬ್ಜೆಕ್ಟ್ I, you, V, ದೇಗಾಗಲಿ, he, she, ಇಟ್ಗಾಗಲಿ ಎಲ್ಲದಕ್ಕೂ ಒಂದೇನೆ, did, didn't. So didn't ಹೇಳ್ತೀನಿ, ಡಿಡಂಟ್ ಏನಂತ. ಆಮೇಲೆ ನಾನು ಹೇಳಿದ್ನಲ್ಲ, ಸೊ do, did, doesn't ಏನೇ ಬರಲಿ ಇಲ್ಲಿ V1 ಬರಬೇಕು. V1 ಅಂದ್ರೆ ಏನು? ಕಮ್, ಗೋ, ಇವೆಲ್ಲ V1. Come, came, go, went. So ಇದ್ರದ್ದು past form go, went, come, came. So V1 ಏನು? Come, go, speak, read, write, ಇದು V1. Okay, so in positive ಸೆಂಟೆನ್ಸ್ಗೆ ಏನು ಬರುತ್ತೆ? Did first ಬರುತ್ತೆ, ಆಮೇಲೆ ನಮಗೆ ಸಬ್ಜೆಕ್ಟ್ ಬರುತ್ತೆ. Did I, did you, did we, did they, did he, did she, did it. Okay, ನೆಗೆಟಿವಲ್ಲಿ ನಾನು ನಿಮಗೆ ಇನ್ನೂ ಹೇಳಿ ತೋರಿಸಿಲ್ಲ.
ನೆಗೆಟಿವ್ ಅಲ್ಲಿ ನೋಡಿ, ಫಸ್ಟ್ ಡಿಡಂಟ್ ಬರುತ್ತೆ. Didn't, didn't I, didn't you, didn't we, didn't they, didn't he, didn't she, didn't it. ಏನು ಡಿಡಂಟ್ ಅಂದರೆ ಹೇಳ್ತೀನಿ. ಈಗ ಡಿಡಂಟನ್ನು ನಾವು ಎರಡು ಥರ ಹೇಳ್ಬೋದು. Did I not, did I not ಅಂತ ಹೇಳ್ಬೋದು. ಇದು ಸ್ವಲ್ಪ ನಿಮಗೆ ಕಾಂಪ್ಲಿಕೇಟೆಡ್ ಆಗ್ಬೋದು. ಸೊ ಈ ಪಾರ್ಟನ್ನು ಬಿಟ್ಬಿಡಿ. I played football, ನಾನು ಫುಟ್ಬಾಲ್ ಆಡಿದೆ. ಇದು ಯಾವ ಟೆನ್ಸಲ್ಲಿದೆ? ಪಾಸ್ಟಲ್ಲಿ ಯಾವುದು? ಸಿಂಪಲ್. ಓಕೆ, ಹಾಂ, ಸೊ ಇದನ್ನು ಐಡೆಂಟಿಫೈ ಮಾಡೋದು ಗೊತ್ತಿರಬೇಕು. ಓಕೆ, ಸೊ ಈ ಪಾಸ್ಟ್ ಟೆನ್ಸ್ ಅಂದರೆ I was playing football, ಅದು past. I had played football, I had been playing football, ಇವೆಲ್ಲದು ಪಾಸ್ಟೇನೆ. ಬಟ್ ಪಾಸ್ಟಲ್ಲಿ ಯಾವುದು? ಪಾಸ್ಟಲ್ಲಿ ನಾಲ್ಕಿದೆ, ಅದರಲ್ಲಿ ಎರಡು ಹೇಳ್ಕೊಟ್ಟಿದ್ದೀನಿ, ಅದು ಯಾವುದು ಅಂತ ಐಡೆಂಟಿಫೈ ಮಾಡಬೇಕು. ಓಕೆ, I played football, ನಾನು ಫುಟ್ಬಾಲ್ ಆಡಿದೆ. I read books, read books ಅಲ್ಲ, I read books, ನಾನು ಪುಸ್ತಕ ಓದಿದೆ. I watched TV, ನಾನು TV ನೋಡಿದೆ. I listen to music, ನಾನು ಸಂಗೀತ ಕೇಳಿದೆ. ಸೊ ಇದು ಆಲ್ರೆಡಿ ನಿಮಗೆ ಇದಾಗಿದೆ. ಇಲ್ಲಿ ಏನೇ ಕ್ವೆಶನ್ ಕೊಟ್ಟರು ನೀವು ಬರೆಯುವಾಗಿರಬೇಕು, ಅಥವಾ ನಿಮಗೆ ಅದು ಅರ್ಥನೂ ಆಗಬೇಕು, ನಿಮಗೆ ಮಾತಾಡಲಿಕ್ಕೂ ಗೊತ್ತಿರಬೇಕು. ನಾವು ಈಗ ಇದನ್ನು ಪ್ರಶ್ನೆ, so simple past yes no questions ಅಂತ ಹೇಳಿದ್ನಲ್ಲ, ಸಿಂಪಲ್ ಪಾಸ್ಟಲ್ಲಿ ನಾವು yes no questions. Okay, so ಈಗ ನಾನು ಫುಟ್ಬಾಲ್ ಆಡಿದೆ, ಇದನ್ನು ನಾನು ಫುಟ್ಬಾಲ್ ಆಡದ್ನಾ, ನಾನು ಫುಟ್ಬಾಲ್ ಆಡದ್ನಾ ಅಂತ ಕೇಳಲಿಕ್ಕೆ ಏನು ಕೇಳಬೇಕು? ನಾನು ಪುಸ್ತಕ ಓದಿದೆ, ನಾನು ಪುಸ್ತಕ ಓದಿದ್ನಾ, ಈ ನಾ ಸೇರಿಸ್ತೀವಲ್ವಾ, that becomes a question. ನಾ ಸೇರಿಸೋದಕ್ಕೆ ನಾವು ಇಂಗ್ಲೀಷಲ್ಲಿ ಏನು ಸೇರಿಸ್ಬೇಕು ಅನ್ನೋದನ್ನು ನೋಡ್ಬೇಕು. ಇಲ್ಲಿ ನೋಡಿ, I played football, ನಾನು ಫುಟ್ಬಾಲ್ ಆಡಿದೆ. ಇದೇ ಪ್ರಶ್ನೆ ಮಾಡ್ಬೇಕಾದ್ರೆ ನಾನು ಫುಟ್ಬಾಲ್ ಆಡಿದೆನಾ? ಓಕೆ, ಸೊ ನಾನು ಫುಟ್ಬಾಲ್ ನಾನು ಅಂತ ತೊಗೊಳ್ಳೋಣ ಫಸ್ಟ್, you ಆಮೇಲೆ ನೋಡೋಣ. ನಾನು ಫುಟ್ಬಾಲ್ ಆಡಿದೆ, ಆಡಿದೆ, ಅಲ್ಲಿ ಅದು ಪ್ರಶ್ನೆ ಅಲ್ಲ, ಅದು ಸೆಂಟೆನ್ಸ್. ಹಾಂ, ನಾನು ಫುಟ್ಬಾಲ್ ಆಡಿದೆ, ನಾನು ಫುಟ್ಬಾಲ್ ಆಡಿದೆ, ಈ ನಾ ಯಾಕೆ ಹಾಕ್ತೀವಿ? ಅದು ಪ್ರಶ್ನೆ. ನಾನು ಫುಟ್ಬಾಲ್ ಆಡಿದ್ನಾ? ಓಕೆ, ಸೊ ಇಲ್ಲಿ ನಾ ಹಾಕ್ತೀವಲ್ವಾ, ಈ ನಾನೇ ನಾವು did ಅದಕ್ಕೆ ನಾವು ಯೂಸ್ ಮಾಡೋದು. Did I play football? ನಾ ಯಾಕೆ ಹಾಕ್ತೀವಿ ಅನ್ನೋದಕ್ಕೆ ನಿಮಗೆ ಎಕ್ಸ್ಪ್ಲನೇಷನ್ ಇದ್ದರೆ ಡಿಡ್ಡಿಗೂ ಸೇಮ್ ಎಕ್ಸ್ಪ್ಲನೇಷನ್. ಬಟ್ ನಾವು ವರ್ಬ್ ಆದಮೇಲೆ ಕೊನೆಯಲ್ಲಿ ಹಾಕ್ತೀವಿ, ಇಂಗ್ಲೀಷಲ್ಲಿ ವರ್ಬ್ಗಿಂತ ಫಸ್ಟೇ ಹಾಕ್ತೀವಿ ನಾವು. Play did, play did I, play did I ಅಂತ ಹಾಕಲ್ಲ. Did I play, ನಾನು ಫುಟ್ಬಾಲ್ ಆಡಿದ್ನಾ? ನೆಕ್ಸ್ಟ್, ನಾನು ಪುಸ್ತಕ ಓದಿದೆ, I read books, right? ನಾನು ಪುಸ್ತಕ ಓದಿದೆ ನಾ, ನಾನು ಪುಸ್ತಕ ಓದಿದ್ನಾ? ಇಲ್ವಲ್ಲ, ನಾನು ಪುಸ್ತಕ ಓದಲಿಲ್ಲ, ರೈಟ್? ನಾನು ಪುಸ್ತಕ ಓದಿದ್ನಾ ಪ್ರಶ್ನೆ. ನಾನು ಪುಸ್ತಕ ಓದಿದ್ನಾ? ಸಿ, ಈ ನಾನೇ did.
Did I read books? But ಇಲ್ಲಿ ನೀವೇನು ಮಾಡಬೇಕು ಅಂದರೆ, ಪ್ಲೇಡ್ ಇದೆಯಲ್ವಾ, ಇದು played V2, V2 past tense, played, play, played. ಬಲ್ಲಿ did use ಮಾಡಿದಾಗ ಇಲ್ಲಿ ಪ್ಲೇ ಹಾಕಬೇಕು. ಆಬ್ವಿಯಸ್ಲಿ do ನಾನು ಹೇಳಿದ್ದೀನಿ, do, does ಮತ್ತು did and don't. Do, does, did, don't ಬಂದಾಗ ನಾವು V1 ಹಾಕಬೇಕು ಅಂತ ಹೇಳಿದ್ದೆ, ರೈಟ್? ಈಗ ಇಲ್ಲಿ ನೋಡಿ, I read books, read, I read books. Did I read books? ನಾನು ಪುಸ್ತಕ ಓದಿದ್ನ? ನೆಕ್ಸ್ಟ್ ನೋಡಿ, ನಾನು ಟಿವಿ ನೋಡಿದೆ, ನಾನು ಟಿವಿ ನೋಡಿದೆ, ನಾನು ಟಿವಿ ನೋಡಿದೆ. ಇದು ಪ್ರಶ್ನೆ ಹೆಂಗಾಗುತ್ತೆ? ನಾನು ಟಿವಿ ನೋಡಿದ್ದೇನಾ? ನಾನು ಟಿವಿ ನೋಡಿದ್ನಾ? ಆಡು ಭಾಷೆಯಲ್ಲಿ ಹೆಂಗೆ ಹೇಳ್ತೀವಿ? ನಾನು ಟಿವಿ ನೋಡಿದ್ನಾ? ನಾನು ಟಿವಿ ನೋಡಿದ್ನಾ? ಇಲ್ವಲ್ಲ, ನಾನು ಓದ್ತಾ ಇದ್ದೆ. ನಾನು ಟಿವಿ ನೋಡಲಿಲ್ಲ, ನಾನು ಓದ್ತಾ ಇದ್ದೆ, right? So did I watch TV? Did I watch TV? No, I did not watch TV. So ಇಲ್ಲಿ I watched TV, ನಾನು ಟಿವಿ ನೋಡಿದೆ. ನೋಡಿದೆ ಅಂದರೆ ವೀಕ್ಷಿಸೋದು. ಇಲ್ಲಿ did I watch TV? ನಾನು ಟಿವಿ ನೋಡಿದ್ನಾ? ರೈಟ್? ಹಾಗೆ I listen to music, listened, ED form, listened. I listen to music, I listen to some music while I was travelling. I listened, ನಾನು ಹಾಡು ಕೇಳಿದೆ ಅಥವಾ ನಾನು ಸಂಗೀತವನ್ನು ಕೇಳಿದೆ, ಕೇಳಿದೆ. Okay, did I listen to music? ನಾನು ಸಂಗೀತ ಕೇಳಿದೆ ನಾ? ಈ ನಾ ಕಾಣಿಸ್ತಾ ಇದೆಯಾ? ಈ ನಾ ಇರೋದ್ರಿಂದ ನಾವೆಲ್ಲಿ ಡಿಡ್ ಹಾಕಿದ್ದೀವಿ. ಒಂದು ವೇಳೆ ಈ ನಾ ಇಲ್ಲ ಅಂದ್ರೆ ಏನಾಗುತ್ತೆ? ಈ ಡಿಡ್ಡು ಇಲ್ಲ, ಬಟ್ ನಾನು ಹಾಡು ಕೇಳಿದೆ, ಇಲ್ಲಿ ನಾವು ಇಡಿ ಹಾಕಬೇಕು ಅಲ್ವಾ? ಅದೇ ಥರ ಈ ಡಿಡ್ ಇಲ್ಲ ಅಂದರೆ I watched TV, ಈ ನಾ ಇಲ್ಲ ಅಂದರೆ ನಾನು ಟಿವಿ ನೋಡಿದೆ, ಅಲ್ಲೇನಿದೆ ಅದೇ, ನಾನು ಟಿವಿ ನೋಡಿದೆ, I watched TV. Did ಹಾಕಿದ್ರೆ ನಾನು ಟಿವಿ ನೋಡಿದ್ನಾ, ರೈಟ್? ಓಕೆ, ಸೊ ನಾನು ಅಂತ ಕೇಳಿದಾಗ ಪ್ರಶ್ನೆ ಒಂಥರ ವಿಚಿತ್ರ ಅಂತ ಅನ್ಸುತ್ತೆ. ಯು, ನೀನು ಅಂತ ಬರುತ್ತಲ್ಲ, ಅವಾಗ ನೋಡೋಣ. ಓಕೆ, ಸೊ ಈಗ ನೋಡಿ, I ate breakfast ಅನ್ನೋದಕ್ಕೇನು? ನಾನು ತಿಂಡಿ ತಿಂದೆ, ತಿಂದೆ, I ate breakfast. ಇದು ನಾನು ತಿಂಡಿ ತಿನ್ನ ಅಂತ ಕೇಳೋದನ್ನ ನಾನು ತಿಂಡಿ ತಿಂದೆನಾ? ಸೊ ಅದಕ್ಕೆ ಇಲ್ಲಿ ಡಿಡ್ ಇರೋದು. Got it? So did I eat breakfast? Okay, ಅದೇ ಥರ I danced in the rain, ನಾನು ಮಳೆಯಲ್ಲಿ ಡ್ಯಾನ್ಸ್ ಮಾಡಿದೆ. ಓಕೆ, ನೆಕ್ಸ್ಟ್ ಇದೇ ಪ್ರಶ್ನೆ ನಾವು ಈಗ ನಮಗೆ ಯಾರಾದರೂ ಕೇಳಿದ್ರೆ ಮಾಡಿದೆನಾ? Okay, so did I dance in the rain? ನಾನು ಮಳೆಯಲ್ಲಿ ಡ್ಯಾನ್ಸ್ ಮಾಡಿದ್ನಾ? ನಾನು ಮಳೆಯಲ್ಲಿ ಡ್ಯಾನ್ಸ್ ಮಾಡಿದ್ನಾ? ಇಲ್ವಲ್ಲ, ಯಾರು ಹೇಳಿದ್ದು? Did I dance in the rain? No, I did not dance in the rain.
Okay, this is how you form questions in simple past. So simple past ಅಂದರೆ ಏನಂತ ಗೊತ್ತಲ್ಲ ನಿಮಗೆ? ಮಾಡಿದ್ನಾ, ಹೋದ್ನಾ, ಬಂದ್ನಾ, ತಗೊಂಡ್ನಾ, ಇವೆಲ್ಲ ಕೇಳೋದಾದರೆ ಇದು ಸಿಂಪಲ್ ಪಾಸ್ಟಲ್ಲಿ ನಾವು ಕ್ವೆಶನ್ಸ್ ಮಾಡೋದು, ಎಸ್ ನೋ ಕ್ವೆಶನ್ಸ್. ಇಲ್ಲಿ ನಾನು ಬರೀ ಐ ತೊಗೊಂಡಿದ್ದೀನಿ. ಐ, ನಾನು ಮಾಡಿದ್ನಾ, ನಾನು ಅದನ್ನು ಮಾಡಿದ್ನಾ, ನಾನು ಇದನ್ನು ಮಾಡಿದ್ನಾ, ನಾನು ಏನು TV ನೋಡಿದ್ನಾ, ಫುಟ್ಬಾಲ್ ಆಡಿದ್ನಾ, ಪಾಠ ಪುಸ್ತಕ ಓದಿದ್ನಾ, ನಾನು ಹಾಡು ಕೇಳಿದ್ನಾ, ನಾನು ತಿಂಡಿ ತಿಂದ್ನಾ, ನಾನು ಡ್ಯಾನ್ಸ್ ಮಾಡಿದ್ನಾ. ನೀನು ಅನ್ನೋದಕ್ಕೂ ಸೇಮ್ ಬರುತ್ತೆ. ಯಾವ ಎಲ್ಲ ಸಬ್ಜೆಕ್ಟಿಗೂ ನಿಮಗೆ ಡಿಡ್ಡೇ ಬರೋದು. ಓಕೆ, ಸೊ ಸಬ್ಜೆಕ್ಟ್ ಚೇಂಜ್ ಆದಾಗ ನಿಮಗೆ ಸೇಮ್ ಇರುತ್ತೆ, ಎಲ್ಲೂ ಚೇಂಜ್ ಆಗ ಡಿಡ್ ಮಾತ್ರ ಹಾಕಬೇಕು. ಓಕೆ, ಸೊ ಇಲ್ಲಿ ನೋಡಿ, you played football, ನೀನು ಫುಟ್ಬಾಲ್ ಆಡಿದೆ. Did you play football? ನೀನು ಫುಟ್ಬಾಲ್ ಆಡಿದ್ದೆ. ಕನ್ನಡದಲ್ಲಿ ಏನು ಬರುತ್ತೆ ನೋಡಿ, ಆಡಿದ್ದೆಯಾ. ನೀನು ಫುಟ್ಬಾಲ್ ಆಡಿದೆಯಾ. You read books. Did you read books? ನೀನು ಪುಸ್ತಕ ಓದಿದ್ಯಾ. You watched TV. You watched TV. Did you watch TV? ನೀನು TV ನೋಡಿದೆಯಾ? ಇಲ್ಲಿ ಯಾ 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 ಯಾಕಿದೆ? ಇಲ್ಲಿ ಯಾ ಯಾಕಿದೆ ಹೇಳಿ? ಇಲ್ಲಿ ಯಾ ಯಾಕಿದೆ ಕನ್ನಡದಲ್ಲಿ? Can anyone explain? ಹಾಂ, ಸೊ ಇಲ್ಲಿ ಡಿಡ್ ಬಂದಿರೋದ್ರಿಂದ ಯಾ ಇಲ್ಲಿ ಯಾ ಇದೆ. ಬಟ್ ನಾನು ನಾನು ಅಂತ ಬಂದಾಗ ಇಲ್ಲೇನಿದೆ ನೋಡಿ. ನಾನು ಅಂತ ಬಂದಾಗ ಏನಿದೆ? ನಾನು ನಾ, ನೀನು ಯಾ. ಇಂಗ್ಲೀಷಲ್ಲಿ ಏನಿದೆ? ಇಂಗ್ಲೀಷಲ್ಲಿ ನಾ did, yeah did, ವಾ. ಓಕೆ, ವಾ ಹೋಗೋಣ. ಸೊ ಗೊತ್ತಾಯ್ತಲ್ಲ, ಕನ್ನಡದಲ್ಲಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿದೆ. ಕನ್ನಡದಲ್ಲಿ ಚೇಂಜ್ ಆಗುತ್ತೆ ಇದು ಒಂದರಲ್ಲಿ ಮಾತ್ರ, ಇಂಗ್ಲೀಷಲ್ಲಿ ಚೇಂಜ್ ಆಗೋದಿಲ್ಲ. ಅದೊಂದು ಅಡ್ವಾಂಟೇಜ್ ನಮಗೆ ಅಲ್ವಾ? ಸೊ ಎಲ್ಲದಕ್ಕೂ ಬರೀ ಡಿಡ್ ಹಾಕಿದ್ರಾಯ್ತು, ಬೇರೆ ಡಸ್ ಹಾಕಬೇಕಾ, do don't ಹಾಕ್ಬೇಕಾ? ಇಲ್ಲ, ಡಿಡ್ ಡೈರೆಕ್ಟಾಗಿ ಡಿಡ್ ಹಾಕಿದ್ರೆ ಆಯಿತು. ಓಕೆ, ಸೊ ಇಲ್ಲಿ ನೋಡಿ, ನೆಕ್ಸ್ಟು ನೀನು ಆಯಿತು. ಏನು? ನೀನು ಫುಟ್ಬಾಲ್ ಆಡದೆ, ನೀನು ಫುಟ್ಬಾಲ್ ಆಡ್ದ್ಯಾ, ನೀನು ಪಾಠ ಓದ್ದೆ, ನೀನು ಪಾಠ ಓದ್ಯಾ, ನೀನು ಮ್ಯೂಸಿಕ್ ಕೇಳಿದೆ, ನೀನು ಕೇಳಿದ್ಯಾ, ಯಾ ಯಾ ಹಾಕಿದ್ರೆ that becomes A question. ಈಗ ಯು ತೆಗೆದು ನಾವು ವಿ ಹಾಕೋಣ. ವಿ, ವಿ ಅಂದರೆ ನಾವು. ನಾವು ಬಂದಾಗ ಏನಾಗುತ್ತೆ ಇಲ್ಲಿ? ನಾವು ಫುಟ್ಬಾಲ್ ಆಡಿದೆವು, we played football. ನಾವು ಪುಸ್ತಕ ಓದಿದೆವು, we read books. ನಾವು TV ನೋಡಿದೆವು, we watched television. ಈಗ ಇದನ್ನೇ ನಾವು ಪ್ರಶ್ನೆ ಮಾಡೋದಾದರೆ ಹೆಂಗೆ ಮಾಡ್ತೀವಿ? ರೈಟ್, ಈಗ ವಿ, ವಿ ಅಂದರೆ ನಾವು. ನಾವು ಅಂದಾಗಲೂ ಡಿಡ್ಡೇ ಬರುತ್ತೆ, ಬಟ್ ಇಲ್ಲಿ ನಮಗೆ ಚೇಂಜ್ ಆಗುತ್ತೆ. ಇಲ್ಲಿ ವಾ ವಾ. ನಾವು ಫುಟ್ಬಾಲ್ ಆಡಿದೆವು ಅಂದರೆ ಆಡು ಭಾಷೆಯಲ್ಲಿ ಹೇಳೋದಾದರೆ ನಾವು ಫುಟ್ಬಾಲ್ ಆಡಿದ್ವಿ ಅಲ್ವಾ? ಇದನ್ನು ನಾವು ಪ್ರಶ್ನೆ ಮಾಡೋದಾದರೆ ನಾವು ಫುಟ್ಬಾಲ್ ಆಡಿದ್ವಾ ಅಥವಾ ನಾವು ಫುಟ್ಬಾಲ್ ಆಡಿದೆವಾ, ರೈಟ್? ವಾ ಹಾಕ್ತೀವಿ ಇಲ್ಲಿ. ಇಂಗ್ಲೀಷಲ್ಲಿ ಅದೇ ಸೇಮ್ did. Okay, same, ಅದೇನು ಚೇಂಜ್ ಆಗೋದಿಲ್ಲ.
ಅದೇ ಥರ ನಿಮಗೆ ಎಲ್ಲದರಲ್ಲೂ I, you, we, they, he, she, it ಎಲ್ಲದಕ್ಕೂ ನಿಮಗೆ ಡಿಡ್ಡೇ ಬರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, they played football, they read books, they watch TV. So ಇದಕ್ಕೆಲ್ಲ ನಾವು ಪ್ರಶ್ನೆ ಮಾಡೋದಾದರೆ, did they play football, did they read books, did they watch TV, did they listen to music? Okay, next he, she, it ನೋಡೋಣ. ಇಲ್ಲಿ ನೋಡಿ, she played badminton. ಅವಳು ಬ್ಯಾಡ್ಮಿಂಟನ್ ಆಡಿದ್ಲು. Did she play badminton? ಅವಳು ಬ್ಯಾಡ್ಮಿಂಟನ್ ಆಡಿದ್ಲ? She read stories. ಅವಳು ಸ್ಟೋರಿ ಓದಿದ್ಲು. Did she read stories? ಅವಳು ಸ್ಟೋರಿ ಓದಿದ್ಲಾ? She watched a movie. ಅವಳೊಂದು ಮೂವಿ ನೋಡಿದ್ಲು. Did she watch a movie? ಅವಳೊಂದು ಮೂವಿ ನೋಡಿದ್ಲಾ? ಓಕೆ, ಸೊ ಇಲ್ಲೇನಿದೆ? ಇಲ್ಲಿ V2 ಇದೆ, ಇಲ್ಲಿ V1 ಇದೆ. I, you, we, they ಆಯಿತು, he, she ಆಯಿತು. ಓಕೆ, ಇನ್ನು ಇಟ್ಟಾಮೇಲೆ ನೋಡೋಣ. ಹಿ she ಆಗಿಲ್ಲ, ಹಿ ಆಯಿತು, ಶಿ ಆಯಿತು, ಹಿ ನೋಡೋಣ. He played football. ಅವನು ಫುಟ್ಬಾಲ್ ಆಡ್ದ. ಇದಕ್ಕೇನು? Did he play football? ಅವನು ಪುಸ್ತಕ ಓದ್ದ. He read books. ಅವನ ಪುಸ್ತಕ ಓದದ್ನ? Did he read books? Okay, so ಅದೇ ಥರ ಹಿಯಲ್ಲಿ ಎಲ್ಲ ಇದೇ ಥರ ಬರುತ್ತೆ. ನೆಕ್ಸ್ಟ್ ಹೆಸರು ತಗೊಳ್ಳೋಣ. ಹೆಸರು Rohan, Latha, Arun, Kiran, Roopa, James, any name. Chetan, Vinod, Raghu, Rohit, Leelavathi, any names, ಯಾವುದಾದ್ರೂ ಹೆಸರು ಹಾಕೊಳ್ಳಿ. Rohan played football, Chetan played football, Latha read books. Did Rohan play football? Rohan football ಆಡಿದ್ನ? ಲತಾ ಪುಸ್ತಕ ಓದಿದ್ಲ? Arun watch TV, Arun TV ನೋಡಿದ್ನ? Kiran listen to music, Kiran ಹಾಡು ಕೇಳಿದ್ನ? ಇದನ್ನೆಲ್ಲ ನಾವು ಹೆಂಗೆ ಕೇಳಬೇಕು? Did Rohan play football? Did Latha read books? Did Arun watch TV? Did Kiran listen to music? Did Roopa? Did James? ಇಲ್ಲಿ ಹೆಸರಾದ ಮೇಲೇನೂ ನಾವು V1 ಹಾಕಬೇಕು. ಸೊ ಇಲ್ಲಿ he, she, it ಬದಲು ನಾವು ಹೆಸರನ್ನ ಹಾಕ್ತಾ ಇದೀವಿ, ವ್ಯಕ್ತಿಯ ಹೆಸರು ಹಾಕ್ತಾ ಇದೀವಿ. ಅಥವಾ ವ್ಯಕ್ತಿಯ ಹೆಸರು ಹಾಕ್ಬೋದು, ವ್ಯಕ್ತಿಯ ಸಂಬಂಧ ಹಾಕ್ಬೋದು, ವ್ಯಕ್ತಿಯ ಪ್ರೊಫೆಷನ್ ಹಾಕ್ಬೋದು, ಏನು ಬೇಕಾದ್ರೂ ಹಾಕ್ಬೋದು. ಹಿ ಅನ್ನೋದು ಏನು ರೆಪ್ರೆಸೆಂಟ್ ಮಾಡುತ್ತೆ? ಹಿ ಅವನು. ಶಿ ಅನ್ನೋದು ಏನು ರೆಪ್ರೆಸೆಂಟ್ ಮಾಡುತ್ತೆ? ಅವಳು. ಅವಳು ಅನ್ನೋದು ಏನು ಬೇಕಾದ್ರೂ ಆಗಿರ್ಬೋದು ನಿಮಗೆ, ಅಲ್ವಾ? ಸೊ ಅದನ್ನು ನೀವು ಹಾಕ್ಬೇಕಿಲ್ಲಿ. ರೋಹನ್ ತೆಗೆದ್ಬಿಟ್ಟು ರೋಹನ್ ನಿಮ್ಮ ತಮ್ಮ ಅಂತ ಇಟ್ಕೊಳ್ಳಿ. ನಿಮ್ಮ ತಮ್ಮನ ಹೆಸರು ರೋಹನ್. ನಾನು ನಿಮ್ಮ ತಮ್ಮನ ನಿಮ್ಮ ತಮ್ಮ ಅನ್ನೋ ಬಗ್ಗೆ ಹೇಳ್ತೀನಿ. Rohan played football, your brother played football. ಅದೇ ಪ್ರಶ್ನೆ ಮಾಡೋದಾದರೆ, did your brother play football? Did your sister read books? So Latha ಅನ್ನೋದು ಹೆಸರು, ಅದು ಸಂಬಂಧ ಏನು? ಸಿಸ್ಟರ್. ಸೊ ನಾನು ಕೇಳ್ತೀನಿ, ನಿಮ್ಮ ತಂಗಿ ಪುಸ್ತಕ ಓದಿದ್ಲಾ? Did your sister read books? ನಿಮ್ಮಮ್ಮ ಅಡುಗೆ ಮಾಡಿದ್ರಾ? Did your mother cook food?
ನಿಮ್ಮಪ್ಪ ಆಫೀಸಿಗೆ ಹೋದ್ರಾ? Did your father go to office? So ಈ ಥರ ಹೆಸರುಗಳು, ವ್ಯಕ್ತಿಯ ಸರ್ವನಾಮ he, she, it, I mean he, she, ಆಮೇಲೆ profession. Did your teacher give homework? Teacher, ನಿಮ್ಮ ಟೀಚರ್ ನಿಮಗೆ ಹೋಮ್ವರ್ಕ್ ಕೊಟ್ರಾ? Okay. Did the doctor treat the patients? Doctor ಪೇಷಂಟನ್ನು treat ಮಾಡಿದ್ರ? ಓಕೆ, ಸೊ ಕನ್ನಡದಲ್ಲಿ ಇವೆಲ್ಲ ಏನು ನಮಗೆ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ವಾ ವಾ ವಾ, ನಾವು ವಾ, ನೀನು ಯಾ, ನಾನು ನಾ. ಓಕೆ, ಆಮೇಲೆ ಅವರು, ಈಗ did they dance in the, did they eat breakfast? ಅವರು ಬ್ರೇಕ್ಫಾಸ್ಟ್ ತಿಂದ್ರಾ, ಅವನು ತಿಂದನಾ, ಅವಳು ತಿಂದಳಾ, ಇದೆಲ್ಲ ಇದೆ. ಈ ಕನ್ನಡದಲ್ಲಿ ನಮಗೆ ಇಷ್ಟೆಲ್ಲ ರೀಪ್ಲೇಸ್ ಮಾಡುವುದು. ನಾನು ನಾನು ಐ ನಾ, ನಾನು ಅನ್ನೋದಕ್ಕೆ ಐ ನಾ ಹಾಕ್ತೀವಿ. ನೀನು you, yeah. Okay, V ಬಂದಾಗ ವಾ ಅಲ್ವಾ? ದೇ ಅವರು, ರಾ ಅವ್ರು ಹೋದ್ರಾ? Did they go? ಹಿ ಅವನು, ನಾ ಅವಳು, ಶಿ ಳ, ಅದು ಇಟ್ ತಾ. ಇವೆಲ್ಲದನ್ನು ರೆಪ್ರೆಸೆಂಟ್ ಮಾಡೋದು ಇಂಗ್ಲೀಷಲ್ಲಿ ಒಂದೇ ಪದ, which is did. Did ಅಲ್ಲೇ ನಾವು ಕೇಳೋದು, ಎಲ್ಲದಕ್ಕೂ ಡಿಡ್ಡೇ ಇರುತ್ತೆ. ಅದೊಂದು ಅಡ್ವಾಂಟೇಜ್ ಆಯಿತು. ಓಕೆ, ಎಸ್, ಹಾಂ, ಎನಿ ಡೌಟ್ಸ್?
ಸರ್ ಇಲ್ಲ, ಕ್ವಶನ್ ಇದೆಲ್ಲ ಫುಟ್ಬಾಲ್ ಅಲ್ಲಿ they played football ಅಂತ ತಗೊಂತೀವಿ ಸರ್.
ಹ್ಞೂ
ಅಲ್ಲಿ ಟು ತಗೋತೀವಿ ನಾವಿಲ್ಲಿ ವರ್ಬು.
ಹ್ಞೂ ಹ್ಞೂ
ಓಕೆ, ಇಲ್ಲಿ ನೆಕ್ಸ್ಟ್ ಕ್ವಶನ್ ಮಾಡಿದಾಗ did they play football ಅಂತ sir. Do does ಮೇಲೆ ಬರ್ತೀವಿ.
ಹ್ಞೂ
Do, does, did, did not ಅಂತ.
ಹ್ಞೂ
ಇಲ್ಲಿ ನಾವು ಕ್ವಶನ್ ಮಾಡಿದಾಗ, ನೆಗೆಟಿವ್ ಕ್ವಶನ್ ಮಾಡಿದಾಗ ಇಲ್ಲಿ ಎಲ್ಲ ವಿ ಅನ್ನು ತಗೋಬೇಕು ಸರ್ ನಾವು. Do, did, does not.
ನನಗೆ ನಿಮ್ಮ ಕ್ವೆಶ್ಚನ್ ಅರ್ಥ ಆಗಿಲ್ಲ, ಇನ್ನೊಂದ್ಸಲ ರಿಪೀಟ್ ಮಾಡಿ.
Sir, ಇಲ್ಲಿ ನಾವು ಜಸ್ಟ್ they played football ಅಂತಿಲ್ಲ ಸರ್ ಅಲ್ಲಿ.
ಹಾಂ,
ಓಕೆ, ನಾವಿಲ್ಲಿ did they play football ಅಂತ ಮಾಡಿದ್ದೆ ಸರ್ ನೆಕ್ಸ್ಟ್ ಇಲ್ಲಿ.
ಹೌದು,
ಓಕೆ, ನಾವೆಲ್ಲ ಇಲ್ಲಿ V1 ತೊಗೊಂಡಿದ್ದೀವಿ ಸರ್ ನಾವಿಲ್ಲಿ.
V1, S.
ಅದು do, did, does not ಅಂತ ನಾವು ವಿ
ಹಾಂ ಹಾಂ, ಎಲ್ಲದಕ್ಕೂ ನಾನು ಅದೇ ಅದು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೀನಿ. ಡೂ, ಹಾಂ, do, did, does,
ಅದು did, does not ಅಂತ.
ಡೋಂಟ್, ಆಮೇಲೆ ಇದರಲ್ಲಿ ಡಸ್ not. So ಇವೆಲ್ಲ ಹೆಲ್ಪಿಂಗ್ ವರ್ಬ್, ಇವೆಲ್ಲ helping verb. Do, did, does, does not, don't, didn't, ಇವೆಲ್ಲ ಬಂದಾಗ ನಾವು V1 ಬಳಸಬೇಕು. ಇಲ್ಲಿ ನಾನು ಅದೇ ಹೇಳಿದಲ್ಲ, ಇಲ್ಲಿ ಪ್ಲೇಡ್ ಅಂತ ಹಾಕಂಗಿಲ್ಲ.
ಯಾಕೆ ಗೊತ್ತಾ? You already have, ಇದು ಪಾಸ್ಟ್ ಟೆನ್ಸ್ ಅಂತ ತೋರಿಸ್ಲಿಕ್ಕೆ ನಿಮಗೆ ಆಲ್ರೆಡಿ ಪ್ರಶ್ನೆಯಲ್ಲಿ ಡಿಡ್ ಇದೆ. ಸೊ did ಬಂದಾಗ ಮತ್ತೆ ಅಲ್ಲಿ ಇನ್ನೊಂದು ಪ್ಲೇಡ್, ಎರಡು ಪಾಸ್ಟ್ ಟೆನ್ಸ್ ಬೇಕಾಗಿಲ್ಲ ಅಲ್ಲಿ. Did played ಅಲ್ಲ, did you go ಆಗಬೇಕೇ ಹೊರತು did you went ಅಲ್ಲ. ಓಕೆ, ಹಾಂ, ಸೊ it's common mistake ಅದು, ತುಂಬ ಜನ ಅದು ಮಿಸ್ಟೇಕ್ ಮಾಡ್ತಾರೆ.
ಹಾಂ sir, did you went? ಹಾಂ ಸರ್.
Yeah, by the way, it's a very good question. ನಾನು ಅದನ್ನು ಫಸ್ಟಿಂದ ಹೇಳ್ತಾ ಇದ್ದೀನಿ, ಹಂಗೆ ಯೂಸ್ ಮಾಡಬಾರ್ದು. ನಾವು helping verb do, did, doesn't, does, do, did, doesn't, does and don't, didn't negative ಬಂದಾಗ ಹೆಲ್ಪಿಂಗ್ ವರ್ಬ್ಸ್ ಯೂಸ್ ಮಾಡಿದ್ರೆ ಆಕ್ಸಿಲಿಯರಿ ವರ್ಬ್ಸ್ ನಾವು V1ನಲ್ಲೇ ಹೇಳಬೇಕು. ಓಕೆ, ಸೊ ಅದು ನಾನು ಚಾರ್ಟು ನಿಮಗೆ ಕೊಟ್ಟು
ಹಾಂ sir, Chetan watch TV. Doesn't Chetan watch TV ಅಂತ ಹೇಳ್ಬೋದು.
ಡಸಂಟ್ ಬರಲ್ಲ. ಸಿ ಅಲ್ಲ, it still depends. ನೀವು ಇಲ್ಲಿ ಯಾವ ಟೆನ್ಸ್ ಯೂಸ್ ಮಾಡ್ತಿದ್ದೀರಾ? Chetan watched TV, ಈ ವಾಚ್ಡ್ ಅಂತ ಯೂಸ್ ಮಾಡಿದಾಗ it becomes past tense ಅಲ್ವಾ? Chetan watched TV, does ಬರಲ್ಲ, ಡಿಡ್ ಚೇತನ್ ಬರುತ್ತೆ.
ಅಲ್ಲ ಅಲ್ಲ ಸರ್, did past ಅಲ್ಲಿ ನಾನು ಕೇಳ್ತಾ ಇರೋದು ಪ್ರೆಸೆಂಟ್ ಅಲ್ಲಿ sir, simple present tense.
ಹಾಂ ಹಾಂ, present, ಯಾ ಪ್ರೆಸೆಂಟಲ್ಲಿ ಚೇತನ್ ಏನಾಗಬೇಕಿಲ್ಲಿ?
Chetan watch.
Watch ಆಗುತ್ತಾ? ನೋಡಿ, ಪಾಸ್ಟಿಗೆ ಬಂದಾಗ ಪ್ರೆಸೆಂಟ್ ಮಾಡ್ಬಿಡ್ತೀರಾ. ಚೇತನ್ TV ನೋಡ್ತಾನೆ, ಇದನ್ನ ಇಂಗ್ಲೀಷಲ್ಲಿ ಹೆಂಗೆ ಹೇಳ್ತೀರಾ?
Chetan watching TV.
Chetan ಪ್ರತಿದಿನ TV ನೋಡ್ತಾನೆ. ಪ್ರತಿದಿನ ಇನ್ನೊಂದ್ಸಲ ಹೇಳಿ, ಚೇತನ್
Watching every day. Chetan watching TV.
Watching ಹೆಂಗಾಗುತ್ತೆ? ಚೇತನ್.